Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳು ಎಲ್ಲರೂ ಕೂಡ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ. ದ್ವಿತೀಯ ಪಿ ಯು ಸಿ ವ್ಯವಹಾರ ಅಧ್ಯಯನ ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಯಾವ್ದು ನೋಡ್ಕೊಳ್ಬೇಕು ಅನ್ನುವಂಥ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗೌರ್ಮೆಂಟಿಂದ ರಿಲೀಸ್ ಆಗಿರುವಂತಹ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಾರ್ಷಿಕ ಪರೀಕ್ಷೆಯಲ್ಲಿ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆ ಏನಿದೆ, ಎಕ್ಸಾಮ್ ನಡೆದಿರುವಂಥ ಪ್ರಶ್ನೆ ಪತ್ರಿಕೆ, ಅದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ಯಾವ್ದು ಕೇಳಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಿಮ್ಮ ಸೀನಿಯರ್ಸಿಗೆ ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾರ್ಷಿಕ ಪರೀಕ್ಷೆ ಏನು ನಡೆದಿತ್ತು, ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಬಹು ಆಯ್ಕೆ ಪ್ರಶ್ನೆಗಳು ಬಂದಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಐದು ಬಹು ಆಯ್ಕೆ ಪ್ರಶ್ನೆಗಳು ಯಾವ್ಯಾವ ಅಧ್ಯಾಯದಲ್ಲಿ ಯಾವ ಪಾಠದಲ್ಲಿ ಬಂದಿದೆ ಅನ್ನುವಂಥದ್ದು ಕೂಡ ನಾನು ಹೇಳಿರ್ತೀನಿ. ಸೊ ಇವಾಗ ನಾನು ಕೊಡುವಂತಹ ಬಹು ಆಯ್ಕೆ ಪ್ರಶ್ನೆಗಳ ಜೊತೆಗೆ ನಾನು ಯಾವ ಅಧ್ಯಾಯವನ್ನು ಹೇಳ್ತೀನೋ ಆ ಅಧ್ಯಾಯದಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆಗಳನ್ನ ನೀವು ನೋಡ್ಕೊಂಡಿರಬೇಕು. ಆಲ್ಮೋಸ್ಟ್ ಈಗ ಐದು ಪೇಪರಿಂದ ಕವರ್ ಆಗುತ್ತೆ. ಐದು ಪೇಪರ್ ಅಂದರೆ ಮೂರು ಮಾಡೆಲ್ ಪೇಪರು, ಎರಡು ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಏನಿದೆ ಅದು ಐದು ಪೇಪರಲ್ಲಿರುವಂಥ ಪ್ರಶ್ನೆಗಳನ್ನ ನಾನು ಕೊಟ್ಟಿರ್ತೀನಿ. ಅವಾಗ ನಿಮಗೊಂದು ಐಡಿಯಾ ಬರುತ್ತೆ ಯಾವ ಪಾಠದಲ್ಲಿ ಯಾವ ಪ್ರಶ್ನೆಯನ್ನು ಓದ್ಕೊಳ್ಬೇಕು ಅಂತ ಕೊಟ್ಟಿರ್ತೀನಿ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕು ನೀವು, ನಿಮಗೊಂದು ಐಡಿಯಾ ಬರುತ್ತೆ. ಓಕೆನಾ? ಬಹು ಆಯ್ಕೆ ಪ್ರಶ್ನೆಗಳನ್ನ ಯಾವ ಪಾಠ ಕೊಟ್ಟಿರ್ತೀನಿ ಆ ಪಾಠದಲ್ಲಿ ಮಿಸ್ ಮಾಡದೆ ಕರೆಕ್ಟಾಗಿ ಓದ್ಕೊಳ್ಬೇಕು. ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವ ಪ್ರಶ್ನೆಗಳನ್ನ ನೋಡೋದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಅನ್ನೋದನ್ನು ಫಸ್ಟು ನೋಡ್ಕೊಳ್ಳಿ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಉನ್ನತ ನಿರ್ವಹಣೆಯು ಡ್ಯಾಶ್ ರವರನ್ನು ಒಳಗೊಂಡಿದೆ. ಅಧ್ಯಕ್ಷ. ಉನ್ನತ ನಿರ್ವಹಣೆ, ಮಧ್ಯಮ ಹಂತದ ನಿರ್ವಹಣೆ, ಕೊನೆ ಹಂತದ ನಿರ್ವಹಣೆ ಎಲ್ಲವೂ ಇಂಪಾರ್ಟೆಂಟು. ಇಲ್ಲಿ ಉನ್ನತ ನಿರ್ವಹಣೆ ಅಧ್ಯಕ್ಷರನ್ನು ಒಳಗೊಂಡಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ವೈಜ್ಞಾನಿಕ ಕಾರ್ಯ ಅಧ್ಯಯನದ ತಂತ್ರವಾಗಿದೆ? ಸಮಯ ಅಧ್ಯಯನ. ಈ ಕೆಳಗಿನವುಗಳಲ್ಲಿ ಯಾವುದು ಸ್ಥಾಯಿ ಯೋಜನೆಯ ವಿಧವಾಗಿದೆ? ವಿಧಾನ. ಒಂದು ಕಂಪನಿಯ ನೋಂದಾಯಿತ ಕಚೇರಿಯು ದೆಹಲಿಯಲ್ಲಿದ್ದು ಉತ್ಪಾದನಾ ಘಟಕವು ಗುರ್ಗಾಂವ್ನಲ್ಲಿ ಮತ್ತು ಮಾರಾಟ ಪ್ರಕ್ರಿಯೆ ಮತ್ತು ಮಾರಾಟ ವಿಭಾಗಗಳು ಫರೀದಾಬಾದ್ನಲ್ಲಿ ಇರುತ್ತದೆ. ಈ ಕಂಪನಿಯು ಗ್ರಾಹಕ ಉತ್ಪನ್ನಗಳನ್ನು ಉತ್ಪಾದಿಸುತ್ತದೆ. ಅದರ ಗುರಿಯನ್ನು ಸಾಧಿಸಲು ಯಾವ ರೀತಿಯ ಸಂಘಟನಾ ರಚನೆಯನ್ನು ಅಳವಡಿಸಿಕೊಳ್ಳಬೇಕು? ಕಾರ್ಯಾತ್ಮಕ ರಚನೆ. ಈ ಕೆಳಗಿನವುಗಳಲ್ಲಿ ಯಾವುದು ದೀರ್ಘ ಬಾಳಿಕೆ ಬಾರದ ಉತ್ಪನ್ನಕ್ಕೆ ಉದಾಹರಣೆಯಾಗಿದೆ? ದೀರ್ಘ ಬಾಳಿಕೆ ಬಾರದ ಉತ್ಪನ್ನಕ್ಕೆ ಅಂತ ಹೇಳಿದ್ರೆ ಟೂತ್ ಪೇಸ್ಟ್. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರರ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡ್ಕೊಳ್ಳಿ. ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಒಂದು ಉದ್ದೇಶವಲ್ಲ? ನೀತಿ ರೂಪಿಸುವುದು. ಉಳಿದೆಲ್ಲವೂ ಕೂಡ ನಿರ್ವಹಣೆಯ ಉದ್ದೇಶವಾಗಿರುತ್ತೆ. ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ವ್ಯವಸ್ಥಾಪಕರ ಅನುಭವಗಳಿಂದ. ಈ ಕೆಳಗಿನವುಗಳಲ್ಲಿ ಯಾವುದು ಯೋಜಿಸುವಿಕೆಯ ಲಕ್ಷಣವಲ್ಲ? ಕಾರ್ಯಗಳ ಗುರುತಿಸುವಿಕೆ ಮತ್ತು ಶ್ರಮ ವಿಭಜನೆಯನ್ನು ಒಳಗೊಂಡಿದೆ. ಇವುಗಳಲ್ಲಿ ಯಾವುದು ಪ್ರತಿ ನಿಯೋಜನೆಯ ಅಂಶವಲ್ಲ? ಹಕ್ಕುಗಳು. ಈ ಕೆಳಗಿನವುಗಳಲ್ಲಿ ಯಾವುದು ಹಣದ ಮಾರುಕಟ್ಟೆಯ ಸಾಧನವಾಗಿದೆ? ಖಜಾನೆ ಹುಂಡಿಗಳು.
ನೆಕ್ಸ್ಟು ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಯಾವುದು ವಿಶೇಷತೆಯ ವೈಯಕ್ತಿಕ ಕೌಶಲ್ಯ ಹೊಂದಿರುತ್ತದೆ? ಅದು ವೃತ್ತಿ. ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಹೆನ್ರಿ ಫೆಯಾಲ್. ಅದೇ ರೀತಿ ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎಫ್ ಡಬ್ಲ್ಯೂ ಟೇಲರ್. ವ್ಯವಹಾರ ಪರಿಸರವು ಡ್ಯಾಶ್ ಶಕ್ತಿಗಳ ಸಮಷ್ಟಿಯಾಗಿದೆ, ನಿರ್ದಿಷ್ಟ ಮತ್ತು ಸಾಮಾನ್ಯ. ಯೋಜಿಸುವಿಕೆ ಪ್ರಕ್ರಿಯೆಯಲ್ಲಿನ ಮೊದಲ ಹಂತ ಉದ್ದೇಶಗಳನ್ನು ಸ್ಥಾಪಿಸುವುದು. ನಿರ್ವಹಣೆಯ ಯಾವ ಕಾರ್ಯವು ವಿವಿಧ ಸ್ಥಾನಗಳ ಸಂಬಂಧವನ್ನು ವಿವರಿಸುತ್ತದೆ? ಮೇಲ್ವಿಚಾರಣೆ. ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಿರುವಂಥ ಪ್ರಶ್ನೆ, ಸಮನ್ವಯತೆಯು ನಿರ್ವಹಣೆಯ ಸಾರವಾಗಿದೆ. ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ವ್ಯವಸ್ಥಾಪಕರ ಅನುಭವಗಳಿಂದ. ಈ ಕೆಳಗಿನ ಯಾವುದು ಏಕಬಳಕೆಯ ಯೋಜನೆಗೆ ಉದಾಹರಣೆಯಾಗಿದೆ? ಮುಂಗಡ ಪತ್ರ. ಇವುಗಳಲ್ಲಿ ಯಾವುದು ಪ್ರತಿನಿಯೋಜನೆಯ ಅಂಶವಲ್ಲ? ಅನೌಪಚಾರಿಕ ಸಂಘಟನೆ. ಮಾರುಕಟ್ಟೆ ಎಂಬ ಪದವನ್ನು ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಅರ್ಥೈಸಿಕೊಳ್ಳಬಹುದು? ಮೇಲಿನ ಎಲ್ಲವೂ. ನೆಕ್ಸ್ಟು ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಕೇಳಿರುವಂಥ ಪ್ರಶ್ನೆ, ಡ್ಯಾಶ್ ಕಾರ್ಯವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ಮಾಡುವುದನ್ನು ಸೂಚಿಸುತ್ತದೆ. ದಕ್ಷತೆ. ಯಾವ ನಿರ್ವಹಣಾ ತತ್ವವು ನಾನು ಎಂಬುದನ್ನು ನಾವು ಎಂದು ಬದಲಿಸುವ ಪರಿಕಲ್ಪನೆಯನ್ನು ಸೂಚಿಸುತ್ತದೆ? ಸಂಘಭಾವನೆ. ಕೆಳಗಿನವುಗಳಲ್ಲಿ ಯಾವುದು ಸ್ಥಾಯಿ ಯೋಜನೆಗೆ ಉದಾಹರಣೆಯಾಗಿದೆ? ನಿಯಮಗಳು. ಕೆಳಗಿನವುಗಳಲ್ಲಿ ಯಾವುದು ಶ್ರೇಣೀಕೃತ ಸರಪಳಿಯನ್ನು ಅನುಸರಿಸುವುದಿಲ್ಲ? ಅನೌಪಚಾರಿಕ ಸಂಘಟನೆ. ಅಮೆಜಾನ್ ಡ್ಯಾಶ್ಗೆ ಉದಾಹರಣೆಯಾಗಿದೆ. ಮುದ್ರೆ ಹೆಸರು. ನೋಡಿ ಮಕ್ಕಳೇ, ಬಹು ಆಯ್ಕೆ ಪ್ರಶ್ನೆಗಳು ಅಧ್ಯಾಯ ಒಂದು, ಎರಡು, ಮೂರು, ನಾಲ್ಕು, ಏಳು ಇದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಬಂದಿರುವಂಥದ್ದು. ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಒಂದು, ಎರಡು, ನಾಲ್ಕು, ಐದು ಮತ್ತು ಹತ್ತರಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಒಂದು, ಎರಡು, ನಾಲ್ಕು, ಐದು, ಹತ್ತರಲ್ಲಿ ಕೇಳಿದ್ದಾರೆ. ಹಾಗಾಗಿ ಒಂದು, ಎರಡು, ನಾಲ್ಕು ಎಲ್ಲ ಕಡೆಯೂ ಕಾಮನ್ ಆಗಿದೆ. ನೋಡಿ, ಒಂದು ಮೂರು ಪೇಪರಲ್ಲೂ ಇದೆ, ಮೊದಲನೇ ಪಾಠದ್ದು ಮೊದಲನೇ ಅಧ್ಯಾಯದ್ದು, ಎರಡನೇ ಅಧ್ಯಾಯದ್ದು ಕೂಡ ಮೂರು ಪೇಪರಲ್ಲಿದೆ, ನಾಲ್ಕನೇ ಅಧ್ಯಾಯದ್ದು ಕೂಡ ಮೂರು ಪೇಪರಲ್ಲಿದೆ. ಅಲ್ಲಿಗೆ ನೀವು ಒಂದು, ಎರಡು, ನಾಲ್ಕು ಈ ಅಧ್ಯಾಯವನ್ನು ಕರೆಕ್ಟಾಗಿ ಓದ್ಕೊಳ್ಳೇಬೇಕು. ಐದಕ್ಕೆ ಮೂರು ಮಾರ್ಕ್ಸ್ ಗ್ಯಾರಂಟಿ ಬರುತ್ತೆ. ನಾನು ನಿಮಗೆ ಎಕ್ಸ್ಟ್ರಾ ಕೊಡ್ತಾ ಇರುವಂತಹ ಚಾಪ್ಟರ್ ಯಾವುದು ಅಂತ ಹೇಳಿದರೆ, ನಿಮಗೆ ಅಷ್ಟೊಂದು ಚಾಪ್ಟರ್ಗಳಿದೆ, ಅದರಲ್ಲಿ ನೀವು ಕರೆಕ್ಟಾಗಿ ಓದ್ಕೊಳ್ಬೇಕಾಗಿರೋದು ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು. ಓಕೆನಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು. ಅಧ್ಯಾಯ ಒಂದು ನಿರ್ವಹಣೆ ಸ್ವರೂಪ ಮತ್ತು ಮಹತ್ವ. ಅಧ್ಯಾಯ ಎರಡು ನಿರ್ವಹಣೆ ತತ್ವಗಳು. ನೆಕ್ಸ್ಟು ಅಧ್ಯಾಯ ಮೂರು ವ್ಯವಹಾರ ಪರಿಸರ. ಅಧ್ಯಾಯ ನಾಲ್ಕು ಯೋಜಿಸುವಿಕೆ. ಅಧ್ಯಾಯ ಐದು ಸಂಘಟಿಸುವಿಕೆ. ನೆಕ್ಸ್ಟು ಅಧ್ಯಾಯ ಹತ್ತು ಮಾರಾಟ ಪ್ರಕ್ರಿಯೆ. ಈ ಒಂದು ಅಧ್ಯಾಯಗಳಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು, ಬಹು ಆಯ್ಕೆಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆಗಳನ್ನ ನೋಡಿಕೊಂಡ್ರೆ ಈಸಿಯಾಗಿ ಐದು ಅಂಕಗಳನ್ನ ಪಡೆದುಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ಬಿಟ್ಟ ಸ್ಥಳ ಪ್ರಶ್ನೆಗಳು ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನೇನಿದೆ ಅದನ್ನು ನೋಡ್ಕೊಳ್ಳೋದ್ರ ಜೊತೆಗೆ ಹೋದ ವರ್ಷದ ಆ್ಯನ್ಯುವಲ್ ಎಕ್ಸಾಮು, ಇಪ್ಪತ್ತ್ಮೂರರ ಆ್ಯನ್ಯುವಲ್ ಎಕ್ಸಾಮನ್ನು ನೋಡಿಕೊಂಡು ಒಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನು ಇನ್ಫಾರ್ಮೇಷನ್ ಬರುತ್ತೆ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡಿರಿ. ನಿಮ್ಮ ಒಂದು ಎಜುಕೇಷನ್ ರಿಲೇಟೆಡ್ ಏನೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಂದು ವೀಡಿಯೋನ ನೋಡಿಕೊಂಡು ಅದಕ್ಕೆ ಕಮಿಟ್ ಆಗಿ ಇಷ್ಟೇ ಅಂತ ಯೋಚನೆ ಮಾಡಬೇಡಿ. ಕರೆಕ್ಟಾಗಿ ಒಂದಾದ ನಂತರ ಬರುವಂಥ ವೀಡಿಯೋಸ್ಗಳನ್ನ ಎಲ್ಲ ವಾಚ್ ಮಾಡಿ ನಿಮಗೆ ಒಳ್ಳೆ ರೀತಿಯ ಅಂಕವನ್ನು ಗಳಿಸೋದಕ್ಕೆ ನಾನು ಗೈಡೆನ್ಸ್ ಕೊಡ್ತೀನಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, all the best.